ವರ್ಷ ಎಲ್ಲ ಸಿಕ್ಕಾಪಟ್ಟೆ ಗಾಳಿ ಬಂದು ನಮ್ಮ ಈ ಜಿಲ್ಲೆಯಲ್ಲೇ ನೂರಾರು ಎಕರೆ ಬಾಳೆ ನೆಲಸಮ ಆಗೋಗಿತ್ತು. ಈಗ ಈ ಥರ ಪೋಲ್ಸ್ ಕಟ್ಟೋದ್ರಿಂದ ಗ ಆ ಥರ ಬಿರುಗಾಳಿ ಬಂದರೆ ಬೀಳುತ್ತಾ ಬೀಳಲ್ವಾ?
ಸರ್, ಈ ಥರ ಪೋಲ್ಸು ಕಟ್ಟೋದ್ರಲ್ಲಿ ಗೊನೆ ಬೀಳಲ್ಲ. ಇದು ಇದಕ್ಕೇನಾಗುತ್ತೆ ಅಂದರೆ ರೈತರು ಅಂತಂದ್ರೆ ಪಾಪ ಎಲ್ಲ ಟೈಮ್ನು ಎಲ್ಲ ಟೈಮ್ಲು ದುಡ್ಡಿರಲ್ಲ. ಇವತ್ತು ನೋಡಿ, ಒಂದು ಪೋಲ್ಸ್ ರೈಟು ಸಿಕ್ಸ್ಟಿ ರುಪೀಸು, ಏಳು ಸೇರಿಸಿದ್ರೆ ನೂರಿಪ್ಪತ್ತು ರೂಪಾಯಿ. ಕಟ್ಟೆ ಚಾರ್ಜು, ಟ್ರಾನ್ಸ್ಪೋರ್ಟಿಂಗ್ ಎಲ್ಲ ಥರದಾದರೆ ನೂರ ನಲ್ವತ್ತು ರೂಪಾಯಿ ಬೇಕು ಒಂದು ಗಿಡ ನಿಲ್ಲಿಸ್ಕೋಬೇಕಾದ್ರೆ. ಅಂದರೆ ಇದು ಹತ್ತು ವರ್ಷ ಬಾಳೆ ಮುಖ ಬರ್ತದೆ ಆ ಥರ ಕಾಪಾಡ್ಕೊಂಡು ಮಡಿಕೊಂಡ್ರೆ. ಅಂದರೆ ಒಂದು ವರ್ಷಕ್ಕೆ ಹದಿನಾಲ್ಕು ರೂಪಾಯಿ ಬಂತು. ಅಂದರೆ ರೈತನ ಹತ್ರ ಅಷ್ಟು ಬಂಡವಾಳ ಇರಬೇಕು, ಅವ್ನು ತಗೊಂಡು ಬಂದು ಮಡಿಕೊಂಡು ಮಾಡೋಕೆ. ಅದರಿಂದ ಏನಾಗುತ್ತೆ, ಪಾಪ ರೈತರ ಹತ್ರ ದುಡ್ಡಿರಲ್ಲ, ಇದಕ್ಕೆ ಯಾರೂ ಹೆಲ್ಪ್ ಮಾಡೋರು ಇರಲ್ಲ. ಅವನು ಅಡ್ವಾನ್ಸ್ ಕೇಳೋಕ್ಕೆ ಹೋದರೂ ಯಾರೂ ಕೊಡಲ್ಲ. ಆವಾಗ ಏನಾಗುತ್ತೆ, ಪಾಪ ಅವನು ಕೊಡೋಕ್ಕೆ ವಿಧಿ ಇರಲ್ಲ. ಆವಾಗ ಏನಾಗುತ್ತೆ, ಅದು ಆಟೋಮೆಟಿಕ್ಕಾಗಿ ಗಾಳಿಗೆ ಸಿಕ್ಕಾಕೊಂಡ್ರೆ ಬಿತ್ಕೊಳ್ತದೆ. ಆಮೇಲೆ ಇನ್ನೊಂದು ಏನಂದರೆ, ಮೇ, ಜೂನ್, ಜುಲೈ, ಆಗಸ್ಟ್ನಲ್ಲಿ ಪ್ಲಾಂಟಿಂಗ್ ಮಾಡಿದ್ರೆ ಗಾಳಿಗೆ ಸಿಕ್ಕೋತದೆ. ಅದು ಗಾಳಿಗೆ ಯಾವ ಏರಿಯಾದಲ್ಲಿ ಗಾಳಿ ಬರಲ್ಲ, ಅವರು ರೈತರು ಬಚಾವಾಗ್ಬಿಡ್ತಾರೆ. ಗಾಳಿ ಬಂದರೆ ಬಿದ್ದೋಗುತ್ತೆ. ಆ ಸೀಸನ್ ಅವಾಯ್ಡ್ ಮಾಡಿ ಹಾಕೋಣ ಅಂದರೆ ಜ ಆಗಸ್ಟು, ಸೆಪ್ಟೆಂಬರು, ಅಕ್ಟೋಬರ್, ನವಂಬರ್, ಡಿಸೆಂಬರ್ವರೆಗೂ ನೆಡ್ಬೋದು ಬಾಳೆ. ಆವಾಗ ಏನಾಗುತ್ತೆ, ಎಲ್ಲ ಕಡೆಯೂ ಸೀಸನ್ ಇರ್ತದೆ, ಆಗ್ಬಿಡ್ತದೆ. ಆವಾಗ ರೈಟ್ ಸಿಕ್ಕಲ್ಲ. ಈ ಮೊದಲು ನಮ್ಮ ನಸೀಬ್ ಚೆನ್ನಾಗಿದ್ದರೆ ಗಾಳಿ ಅವಾಯ್ಡ್ ಆಗೋದ್ರೆ ಒಳ್ಳೆ ರೈಟ್ ಸಿಕ್ಕೋಗ್ಬಿಡ್ತದೆ, ಅದು ಒಳ್ಳೆ ದುಡ್ಡಾಗುತ್ತೆ. ಇಲ್ಲ ಅಂದರೆ ನಾವು ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ನಲ್ಲಿ ಪ್ಲಾಂಟಿಂಗ್ ಮಾಡ್ತೀವಿ ಅಂದರೆ ಗಾಳಿ ಸಿಕ್ಕಲ್ಲ. ಆವಾಗ ಒಂದೊಂದು ಸಪೋರ್ಟ್ ಕೊಡದೇ ಇದ್ರೂ ಉಳ್ಕೋತವೆ. ಆವಾಗ ಏನಾಗುತ್ತೆ ಅಂದರೆ ನಿಮಗೆ ಮ ರೈಟು ಕಮ್ಮಿ ಆಗಿಬಿಡುತ್ತೆ. ಈಗ ಯಾವ್ದಾದ್ರು ಒಂದಕ್ಕೆ ಸೋಲಬೇಕು, ಇಲ್ಲಾಂದರೆ ಒಂದು ಗೆಲ್ಲಬೇಕು. ಇಲ್ಲಾಂದರೆ ಮೇ, ಜೂನ್, ಜುಲೈನಲ್ಲೇನು ಪ್ಲಾಂಟಿಂಗ್ ಮಾಡಿದ್ರೆ ಈ ಥರ ಪೋಲ್ಸ್ ತಂದು ಕೊಟ್ಟರೆ ಆವಾಗ ಬೇಕಾದರೆ ನಿಂತ್ಕೊಳ್ತದೆ.
ಈ ಟೇಪ್ ಹಾಕ್ತಾರಲ್ಲ, ಅದು ಹೇಗೆ ಅದು?
ಸರ್, ಟೇಪು ಪಜ್ಬಾಳೆಗೂ ಆಗಲ್ಲ, ನೇಂದ್ರಕ್ಕೂ ಆಗಲ್ಲ, ಏಲಕ್ಕಿಗೂ ಏನಂದರೆ ಅದು ಹಂಡ್ರೆಡ್ ಪರ್ಸೆಂಟು ಅಷ್ಟು ಸೇಫ್ ಇರಲ್ಲ. ಬಟ್ ಆದರೂ ಸ್ವಲ್ಪ ಪ್ರೊಟೆಕ್ಷನ್ ಇರ್ತದೆ. ಬಟ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಪ್ರೊಟೆಕ್ಷನ್ ಅಂದರೆ ಪೋಲ್ಸೇ.
ಸೊ ನಿಮ್ಮ ಪ್ರಕಾರ ನಿಮ್ಮ ಇಷ್ಟೊಂದು ವರ್ಷ ಅನುಭವದಲ್ಲಿ ಪೋಲ್ಸ್ ಒಂದೇನೆ?
ಹ್ಞೂ, ಪೋಲ್ಸ್ ಇದೆ. ಟೇಪು ಸುಮಾರಾಗಿ ಅಷ್ಟು ಏನು ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಇರಲ್ಲ. ಬಟ್ ಏನಂದರೆ ಸುಮಾರು ಸಣ್ಣ ಗಾಳಿ ಗಿಳಿಗೆಲ್ಲ ಸ್ವಲ್ಪ ತಡ್ಕೊಳ್ತದೆ. ಬಟ್ ಯಾ ಪಜ್ಬಾಳೆಗಂತೂ ಆಗಲ್ಲ. ಏಲಕ್ಕಿ ಬುಡ ದಪ್ಪ ಇರುತ್ತದೆ, ಅದರಲ್ಲಿ ಬರೋದೇ ಹತ್ತು ಹನ್ನೆರಡು ಹದಿನೈದು ಕೆ ಜಿ, ಅದು ಸ್ವಲ್ಪ ತಡ್ಕೊಳ್ತದೆ.
ಅದೇ ನೇಂದ್ರ ಇನ್ನೂ ಉದ್ದ ಇರುತ್ತಲ್ವ ಅದಕ್ಕೆ?
ನೇಂದ್ರ ಅದೇ ನೇಂದ್ರಕ್ಕೆ ಯಾರೂ ಕಟ್ಟಲ್ಲ, ಅದು ಬುಡ ಜಾಸ್ತಿ ದಪ್ಪ ಇರ್ತದೆ, ಗೊನೆ ಒಳ್ಳೆ ಅಷ್ಟೇನು ತೂಕ ಬರಲ್ಲ, ಹತ್ತು ಹನ್ನೆರಡು ಕೆ ಜಿ ತಡ್ಕೊಳ್ತದೆ. ಬಟ್ ಅದೇ ಬಿರುಗಾಳಿ ಆ ಥರ ಗಾಳಿ ಸೀಸನ್ ಬಂದುಬಿಟ್ರೆ ಅದೇನು ಮಾಡೋಕ್ಕಾಗಲ್ಲ, ಬೈ ಚಾನ್ಸು ಹೋಗೇ ಹೋಗುತ್ತೆ.
ಓಕೆ.